Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ನಾವು ಫ್ಯಾಮಿಲಿ ಎಲ್ಲರೂ ಸೇರಿ ಗೇಮ್ ಆಟ ಆಡುವ ಅಂತ ಅನ್ಕೊಂಡಿದ್ದೀವಿ. ಇವತ್ತು ಅತ್ತೆ, ಮಹಿಮಾ, ಅಮ್ಮ ಮತ್ತೆ ರಿಧಿ ಮತ್ತೆ ನಾನು, ಐದು ಜನ ಸೇರಿ ಗೇಮ್ ಆಟ ಆಡ್ತಾ ಇದ್ದೀವಿ. ಯಾವುದೆಲ್ಲ ಗೇಮ್ ಆಟ ಆಡ್ತೀವಿ ಅಂತ ತೋರಿಸ್ತೀವಿ. ಈಗ ಗೇಮ್ ಫಸ್ಟ್ ಸ್ಟಾರ್ಟ್ ಮಾಡುವ. ಗೇಮ್ ಸ್ಟಾರ್ಟ್ ಮಾಡುವನಾ? ಓಕೆ ಫ್ರೆಂಡ್ಸ್, ಈಗ ಗೇಮ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಮೊದಲಿನ ಗೇಮ್ ಎಂತ ಅಂತ ನೋಡುವ. ಈಗ ಗೇಮ್ ಸ್ಟಾರ್ಟ್ ಮಾಡುವ. ಫಸ್ಟಿಗೆ ಈಗ ರಿಧಿ ಮತ್ತೆ ಮಹಿಮನಿಗೆ ಆಟ ಆಡಿಸ್ತಿದ್ದೀವಿ. ಅಮ್ಮ ಮತ್ತೆ ಅತ್ತೆ ಇಲ್ಲಿ ಕುತ್ಕೊಂಡಿದ್ದಾರೆ. ಫಸ್ಟ್ ಗುರಿ ಇಟ್ಟು ಬಾಲ್ ಹಾಕ್ಲಿಕ್ಕೆ ನಾನಿಲ್ಲಿ ಸೆಟ್ ಮಾಡಿ ಇಟ್ಟಿದ್ದೀವಿ. ಇದಕ್ಕೆ ಬಾಲ್ ಹಾಕ್ಬೇಕು. 1 ನಿಮಿಷ ಟೈಮ್ ಕೊಡ್ತೀವಿ. 1 ನಿಮಿಷದಲ್ಲಿ ಎಷ್ಟು ಸಲ ಬೇಕಾದ್ರೆ ಹಾಕ್ಬೋದು, ಆದ್ರೆ ಅಲ್ಲಿ ಇದ್ದದ್ದೆಲ್ಲ ಕೆಳಗೆ ಬೀಳ್ಬೇಕು.
ಅದು ಒಂದು ನಿಮಿಷದಲ್ಲಿ ಆಗ್ಬೇಕಲ್ಲ?
1 ನಿಮಿಷದ ಒಳಗೆ ಆಗ್ಬೇಕು. ಯಾರು ಬೇಗ ಮಾಡ್ತಾರೆ ಅವರು ವಿನ್ನರ್. 1 ನಿಮಿಷಕ್ಕಿಂತ ಜಾಸ್ತಿ ಹೋದ್ರೆ ಟೈಮಿಂಗ್ಸ್ ಅವರು ಔಟ್ ಆಗ್ತಾರೆ. 1 ನಿಮಿಷದ ಒಳಗೆ ಎಷ್ಟು ಆಟ ಆಡ್ತಾರೆ ಅವರು ವಿನ್. ಈಗ ರಿಧಿ ಫಸ್ಟ್ ಆಟ ಆಡ್ತಾಳೆ. ಫಸ್ಟ್ ಗೇಮ್ ಅನ್ನು ಸ್ಟಾರ್ಟ್ ಮಾಡುವ. ಬಾಲ್ ಗುರಿ ಇಟ್ಟು ಬಾಲ್ ಹಾಕ್ಬೇಕು. 1 ನಿಮಿಷ ಟೈಮಿಂಗ್ ಕೊಡ್ತೀವಿ. ಅಥವಾ ಎಷ್ಟು ಟೈಮ್ ಹಾಕ್ತಾರೆ, ಎಷ್ಟು ಜಾಸ್ತಿ ಟೈಮ್ ಅಲ್ಲಿ ಇದನ್ನು ಕೆಳಗೆ ಹಾಕ್ತಾರೆ ಅವರು ಸೋಲ್ತಾರೆ. ಕಡಿಮೆ ಟೈಮ್ ಅಲ್ಲಿ ಹಾಕಿದವರು ವಿನ್ ಆಗ್ತಾರೆ. ಈಗ ಫಸ್ಟ್ ಆಟ ಆಡುದು ರಿಧಿ. ರಿಧಿಗೆ ಈಗ ಅಲ್ಲಿ ಮ್ಯಾಟ್ ಹಾಕಿ ಕೊಟ್ಟಿದ್ದೇವೆ. ಅದರ ಮುಂದೆ ಬರ್ಲಿಕ್ಕಿಲ್ಲ, ಅಲ್ಲೇ ನಿಂತು ಹಾಕ್ಲಿಕ್ಕೆ. ಈಗ ರೆಡಿ ನಾ ರಿಧಿ? Ready, 1, 2, 3, start. Timer start ಆಗಿದೆ. ಬೇಗ ಬೇಗ ಆಟ ಆಡ್ಬೇಕು. ಗುರಿ ಇಟ್ಟು ಆಟ ಆಡ್ಬೇಕು. ಹಾ, ಮೆಲ್ಲ ಮೆಲ್ಲ ಆಟ ಆಡಿ, ಬೀಳ್ತದೆ. ಹಾ, ನೋಡು. ಮ್ಯಾಟ್ ಮೇಲೆ ನಿಲ್ಬೇಕು. Very good. Ready, ready, ready. ಬೇಗ ಬೇಗ, ಟೈಮಿಂಗ್ಸ್ ಹೋಗ್ತಾ ಉಂಟು. Very good, very good, very good, very good. ಬೇಗ ಬೇಗ ಬೇಗ.
ಮೆಲ್ಲ ಮೆಲ್ಲ ಹಾಕ್ಬೇಕು. ವೆರಿ ಗುಡ್. ಇನ್ನೆರಡು ಮಾತ್ರ ಬಾಕಿ ಇದೆ.
ಎರಡು.
ಟೈಮಿಂಗ್ಸ್ 1 ನಿಮಿಷ 58 ಸೆಕೆಂಡ್ ತಗೊಂಡಿದ್ದಾಳೆ.
ಶಬಾಷ್.
ನೋಡುವ ಈಗ ಮಹಿಮಾ ಎಷ್ಟು ತಗೊಳ್ತಾಳಂತ ನೋಡುವ. ಬೇಗ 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 ಬೇಗ. ಟೈಮರ್ ಸ್ಟಾರ್ಟ್ ಆಗಿದೆ, ಬೇಗ ಬೇಗ. ವಿನ್ನರ್. ಈಗ ಇಷ್ಟು ಟೈಮ್ ತಗೊಂಡಿದ್ದಾಳೆ ಮಹಿಮಾ, ಬೇಗ ಆಗಿದೆ. ರಿದ್ದಿ ಮತ್ತೆ ಮಹಿಮಂದು ಆಟ ಆಡಿ ಆಗಿದೆ. ಈಗ ಅಮ್ಮ ಮತ್ತೆ ಅಜ್ಜಿ ಆಟ ಆಡ್ತಿದ್ದಾರೆ. ಈಗ ಫಸ್ಟ್ ಅತ್ತೆ ಆಟ ಆಡ್ತಾರೆ, ಆಮೇಲೆ ಅಮ್ಮ ಆಟ ಆಡ್ತಾರೆ. ನೋಡುವ, ಅವರಿಗೆ ಸಹ ಟೈಮಿಂಗ್ಸ್ ಇಡ್ತೀವಿ. ಅವರಿಗೆ ಬಾಲ್ ಎಲ್ಲ ಹೆಕ್ಕಿ ಕೊಡ್ಲಿಕ್ಕೆ ಮಹಿಮಾ ಹೆಲ್ಪ್ ಮಾಡ್ತಾಳೆ, ಸ್ವಲ್ಪ ಓಡಾಡ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಹಾಗಾಗಿ. ಈಗ ಬೇಗ ಬೇಗ ಗೇಮ್ ಸ್ಟಾರ್ಟ್ ಮಾಡುವ. ಅಮ್ಮ, ನೀವು ಕೂತ್ಕೊಳ್ಳಿ, ಅತ್ತೆ ಸ್ಟಾರ್ಟ್ ಮಾಡ್ಲಿ ಈಗ. ರೆಡಿಯಾ? Ready, one, two, three, start. Oh, super. ಬೇಗ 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 ಬೇಗ. ಓ, ಸೂಪರ್. ಬೇಗ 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 ಬೇಗ. ಬಾಲ್ ತೆಗೆದು ಕೊಡ್ಬೇಕು. ಟೈಮಿಂಗ್ಸ್ ರೆಡಿ ಉಂಟು. ಇನ್ನೊಂದು ಇನ್ನೊಂದು ಬಾಕಿ. Very good. Timings ನೋಡಿ, 43 ಆಗಿದೆ ಸೆಕೆಂಡ್.
43 second 20
39. ಈಗ ಅಮ್ಮ ಆಟ ಆಡ್ತಾರೆ. ಈಗ ಫಸ್ಟ್ ಸ್ಟಡಿ ರೆಡಿ ಮಾಡುವ.
ಅಯ್ಯೋ, ಅಮ್ಮ ಫಸ್ಟ್ಗೆ.
ಈಗ ಅಮ್ಮ ಸ್ಟಾರ್ಟ್ ಮಾಡ್ತಾರೆ. ಟೈಮರ್ ರೆಡಿ ಅಂತ ರೆಡಿ ಮಾಡು. Ready, ready, one, two, three, start. Oh, super. Oh, oh, super. ಆಯ್ತು ಆಯ್ತು ಆಯ್ತು. End, end. ಅದು ಕೆಳಗೆ ಹಾಕ್ತೀರಾ ನೋಡುವ. ಇಲ್ಲ, ಆಗಿದೆ, ಗೇಮ್ ಆಗಿದೆ. ಕೆಳಗೆ ಹಾಕಿದ್ರೆ ಆಯ್ತು ಅಷ್ಟೇ.
ಟ್ರೈ ಮಾಡಿ.
ಟ್ರೈ ಮಾಡಿ.
Take it.
Timings ಆಗಿದೆ.
ಮೇಲೆ ಹಾಕಿ.
ಸಾಕು ಸಾಕು, ಅದು ಬಿದ್ದಿದಲ್ಲ ಕೆಳಗೆ, ಸಾಕು. ಗುರಿ ಇಟ್ಟು ಬಾಲ್ ಹಾಕುದು ಗೇಮ್ ಮುಗ್ದಿದೆ. ಇದರಲ್ಲಿ ಫಸ್ಟ್ ಬಂದದ್ದು ಯಾರು? ಮಹಿಮಾ ಫಸ್ಟ್. ಫಸ್ಟ್, ಸೆಕೆಂಡ್ ಅಮ್ಮ, ಕೈ ಎತ್ತಿ ಅಮ್ಮ. ಥರ್ಡ್ ಅತ್ತೆ, ಅಮ್ಮ ಎತ್ತು. ಲಾಸ್ಟ್ ರಿಧಿ.
Last is first.
Mahima 15 second ತಗೊಂಡಿದ್ದಾಳೆ, ಹಾಗಾಗಿ ಅವಳು ವಿನ್ ಆಗ್ತಾಳೆ. ಈಗ ನೆಕ್ಸ್ಟ್ ಗೇಮ್ ನೋಡುವ, ಯಾವ್ದು ಗೇಮ್ ಆಟ ಆಡಿಸ್ತೀರಂತ ನೋಡ್ತೀವಿ. ನೆಕ್ಸ್ಟ್ ಗೇಮ್ ಬರೋ ತನಕ ಕಾಯ್ತಾ ಇರಿ. ಫ್ರೆಂಡ್ಸ್, ಈಗ ಸೆಕೆಂಡ್ ಗೇಮ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಇಲ್ಲಿ ಒಂದು ಏಳು ಲೋಟ ಇಟ್ಟಿದೀವಿ, ಇಲ್ಲೊಂದು ಏಳು ಲೋಟ ಇಟ್ಟಿದೀವಿ, ಇಲ್ಲೊಂದು ಲೋಟ ಮತ್ತೆ ಪೆನ್ಸಿಲ್ ಇಟ್ಟಿದೀವಿ, ಇಲ್ಲೊಂದು ಲೋಟ ಮತ್ತೆ ಪೆನ್ಸಿಲ್ ಇಟ್ಟಿದ್ದೀವಿ. ಇದು ಹೇಗೆ ಗೇಮ್ ಆಟ ಆಡುದಂತ ರಿಧಿ ಈಗ ತೋರಿಸ್ತಾಳೆ. ಫಸ್ಟ್ ಒಂದು ಲೋಟವನ್ನು ತಲೆ ಮೇಲೆ ಇಡಬೇಕು.
ಇಡು.
ಹೀಗೆ ತಲೆ ಮೇಲೆ ಇಡಬೇಕು. ಅದಾದ ನಂತರ ಲೋಟ ತಲೆಯಿಂದ ಕೆಳಗೆ ಬೀಳಬಾರ್ದು. ಹಾಗೆ ಕೆಳಗೆ ಬೀಳ್ಲಿಕ್ಕಿಲ್ಲ. ಈಗ ತೋರ್ಸು, ಪರವಾಗಿಲ್ಲ, ಇರ್ಲಿ, ಪರವಾಗಿಲ್ಲ, ಲೋಟ ಇರ್ಲಿ ಕೆಳಗೆ. ಅದನ್ನು ಗ್ಲಾಸ್ ಅನ್ನು ಬ್ಯಾಲೆನ್ಸ್ ಮಾಡಬೇಕು. ತಲೆಯಲ್ಲಿ ಕೂಡ ಇಟ್ಕೊಳ್ಬೇಕು ಲೋಟವನ್ನು.
ಇಟ್ಕೊಳ್ಬೇಕು.
ಹಾಗೆ ಹೀಗೆ ಪೆನ್ಸಿಲ್ ಒಳಗೆ ಗ್ಲಾಸ್ ಅನ್ನು ಹಾಕಿ ಬ್ಯಾಲೆನ್ಸ್ ಮಾಡಬೇಕು. ತಲೆ ಮೇಲೆ ಲೋಟ ಇರಬೇಕು, ಕೆಳಗೆ ಬೀಳ್ಲಿಕ್ಕೆ ಇಲ್ಲ. ಯಾರ್ದು ತಲೆ ಮೇಲಿಂದ ಲೋಟ ಕೆಳಗೆ ಬೀಳ್ತದೆ ಅವರು ಔಟ್.
ಟೈಮಿಂಗ್ಸ್?
ಟೈಮಿಂಗ್ಸ್ ಇಲ್ಲ ಇದಕ್ಕೆ. ಯಾರು ಫಸ್ಟ್ ಮುಗಿಸ್ತಾರೆ, ಲೋಟವನ್ನು ಪೆನ್ಸಿಲ್ ಒಳಗೆ ಹಾಕ್ತಾರೆ, ಅವರು ವಿನ್ನರ್. ಈಗ ಫಸ್ಟ್ ಗೇಮ್ ಅನ್ನು ಅಮ್ಮ ಮತ್ತೆ ಅತ್ತೆ ಆಟ ಆಡ್ತಾರೆ. ಆಮೇಲೆ ಮಹಿಮಾ ಮತ್ತೆ ರಿಧಿ ಆಟ ಆಡ್ತಾರೆ. ಈಗ ಗೇಮ್ ಅನ್ನು ಸ್ಟಾರ್ಟ್ ಮಾಡುವ. ಎಲ್ಲರಿಗೆ ಸಹ ಏಳು ಏಳು ಗ್ಲಾಸ್ ಅನ್ನು ಕೊಟ್ಟಿದ್ದೇವೆ, ಮತ್ತೆ ಒಂದೊಂದು ಪೆನ್ಸಿಲ್ ಕೊಟ್ಟಿದ್ದೇವೆ. ಈಗ ಗೇಮ್ ಸ್ಟಾರ್ಟ್ ಮಾಡುವ. ಗೇಮ್ ಚಂದ ಮಾಡಿ ಆಟ ಆಡ್ತಿದ್ದಾರೆ. ಆ ಅಮ್ಮಂದು ಲೋಟ ಕೆಳಗೆ ಬಿತ್ತು. ಫಾಸ್ಟ್.
ಹಾಕಿ ಹಾಕಿ, ಅದ ಹಾಕಿ.
ಕಂಪ್ಲೀಟ್ ಮಾಡಿ. ಈಗ ಈ ಗೇಮ್ ಅಲ್ಲಿ ಅಮ್ಮ ವಿನ್ ಆಗಿದ್ದಾರೆ. ಮತ್ತೆ ಮಹಿಮಾ ಆಟ ಆಡ್ತಾರೆ. ಈಗ ಗೇಮ್ ಸ್ಟಾರ್ಟ್ ಮಾಡುವ. ನೋಡಿ, ಈಗ ಸೆವೆನ್ ಲೋಟವನ್ನು ರೆಡಿ ಮಾಡಿಟ್ಟಿದ್ದೇವೆ ಒಂದು ತಲೆಗಿಡ್ಲಿಕ್ಕೆ. Ready, start, go.
ಸ್ವಾಮಿ ವೆಂಕಟರಮಣ.
ಹಾ, ಇಡ್ಬೇಕು, ಬೇಗ ಬೇಗ ಇಡಿ.
ಹಿಡ್ಕೊ ಹಿಡ್ಕೊ. ಮಹಿಮಾ ಫಸ್ಟ್. ಮಹಿಮಂದು ಗೇಮ್ ಆಗಿದೆ. ಈಗ ಮಹಿಮಾ ಫಸ್ಟ್. ಅಲ್ಲಿ ಅಮ್ಮ ಮತ್ತೆ ಅಮ್ಮ ಅಲ್ಲ, ಮಹಿಮಾ ಮತ್ತೆ ರಿಧಿ ಆಟ ಆಡಿದ್ರು. ರಿಧಿ ಔಟ್ ಆದ್ಲು. ಈಗ ಮಹಿಮಾ ಮತ್ತೆ ಫಸ್ಟ್ ರೌಂಡ್ ಅಲ್ಲಿ ವಿನ್ ಆಗಿರುವ ಅಮ್ಮ, ಇಬ್ಬರಿಗೆ ಸಹ ಈಗ ಗೇಮ್, ಅದೇ ಗೇಮ್. ಯಾರು ಇದ್ರಲ್ಲಿ ವಿನ್ ಆಗ್ತಾರೆ ಅಂತ ನೋಡುವ. Ready, 1, 2, 3. Ready, 1, 2, 3, start. ಅಮ್ಮನ ಲೋಟ ಬಿತ್ತು, ಲೋಟ ಬಿತ್ತು, ಲೋಟ ಬಿತ್ತು, ಲೋಟ ಬಿತ್ತು. ಲೋಟ ಬಿತ್ತು ಅಮ್ಮ. ಮಹಿಮಾ ಫಾಸ್ಟ್. ಈ ಗೇಮ್ ಅಲ್ಲಿ ಮಹಿಮಾ ವಿನ್ ಆಗಿದ್ದಾರೆ, ಅಮ್ಮ ಸೋಲಿದ್ದಾರೆ.